ಟೈಮ್ ಬಂದು 12:30. ನೆನ್ನೆ 1 ಗಂಟೆಗೆ ಡ್ಯೂಟಿ ಬಿದ್ದಿತ್ತು, ಇವತ್ತು 12:30ಗೆ ಬಿದ್ದಿದೆ. ನಾಯಂಡಹಳ್ಳಿ ಪಿಕಪ್ಪು ಮತ್ತು JP ನಗರ ಹಾಕಿದ್ದಾರೆ ಡ್ರಾಪು. ಕಸ್ಟಮರ್ ಇವಾಗ ಫೋನ್ ಮಾಡಿದರು, ಸರ್ ಡ್ರಾಪು ಬೈ ಮಿಸ್ಟೇಕ್ ಹಾಕ್ಬಿಟ್ಟಿದ್ದೀನಿ ಸರ್, ಮಿಸ್ ಆಗಿದೆ, ಡ್ರಾಪ್ ಲೊಕೇಶನ್ನು JP Nagar ಇದೆ, ಬಟ್ 800 ಡ್ರಾಪ್ ಮಾಡಬೇಕು ಅಂತಂದರು. ಹಾಗಾಗಿ ಸರ್ ಕ್ಯಾನ್ಸಲ್ ಮಾಡಲ ಸರ್, ಏನು ಮಾಡಲಿ ಅಂತಂದರು. ಸರ್ ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬೇಡಿ, ಪರವಾಗಿಲ್ಲ, ಆ ಟ್ರಿಪ್ ಹಾಗೇ ಇರಲಿ, ನೀವು ಜಸ್ಟ್ ಮಲ್ಟಿಪಲ್ ಸ್ಟಾಪ್ ಅಂತ ಆ್ಯಡ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಲೊಕೇಶನ್ ಕೊಡಿ, ನಾನು ಹೋಗಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಓಕೆ ಸರ್ ಅಂತೇಳಿ ಮಲ್ಟಿಪಲ್ ಆ್ಯಡ್ ಮಾಡಿದ್ದಾರೆ. ಇವಾಗ ನಾಯಂಡಹಳ್ಳಿ ಹತ್ರ ಪಿಕಪ್ ಇದೆ, ಪಿಕಪ್ ಮಾಡ್ಕೊಳ್ಳೋಣ ಫಸ್ಟು, ಆಮೇಲೆ ನೋಡೋಣ ಲೊಕೇಶನ್ ನೋಡಿ ಎಷ್ಟು ಕಿಲೋಮೀಟ್ರ್ ಇದೆ ಏನು ಎತ್ತ ಅಂತ ನೋಡ್ಕೊಂಡು ಡೀಟೇಲ್ ಹೇಳ್ತೀನಂತೆ. ಇದೆರಡೇನಾ ನಮಗೆ?
ಹಾಂ.
ಇದರಿಂದ ಒಂದು ಕಾಪಿ ಕೊಡಬೇಕಲ್ಲ?
ಯಾವುದು?
ಇದರಿಂದ ಇಲ್ಲ,
ಇದು ಇಲ್ಲ, ಇದು ನಮ್ಮ ಗಾಡಿಗೆ.
ಲೊಕೇಶನ್ ಕಳ್ಸವ್ರೆ, ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ. ಡ್ರಾಪ್ ಲೊಕೇಶನ್ನು ಕರೆಕ್ಟಾಗಿ 800 ಕ್ರಾಸ್ ಹತ್ರನೇ ಇರೋದು. 19 ಕಿಲೋಮೀಟ್ರ್ ಇದೆ ಸಿಟಿ ಒಳಗಡೆ. ಸ್ಯಾಟಲೈಟ್ ಹತ್ರ ಫುಲ್ ಜಾಮ್ ಆಗಿದೆ ನೋಡಿ ರೋಡು. ಗಾಡಿಗಳೇ ಮೂವಿಂಗ್ ಆಗ್ತಾ ಇಲ್ಲ, ಅಷ್ಟೊಂದು ಜಾಮ್ ಇದೆ. ಈ ರೈಲ್ವೆ ಸ್ಟೇಷನ್ಗೆ ಹೋಗೋರೆಲ್ಲ ಅರ್ಧ ರೋಡಿಗೆ ಬಂದು ನಿಂತ್ಕೊಂತಾರೆ ನೋಡಿ ಇಲ್ಲಿ. ಹಾಂ ಹಾಂ, ಈ ಥರ ಅದರಿಂದನೇ ಫುಲ್ ಜಾಮ್ ಆಗೋದು ರೋಡೆಲ್ಲ. ನಡಿಯೋಣ, ಸಿಗ್ನಲ್ ಬಿಟ್ಟೈತೆ, ನಡಿಯೋಣ. ಹಾಂ ತಿರ್ಗಿ ಹಾಂ ರೈಟ್ ರೈಟ್ ರೈಟ್. ಫ್ಲೈಓವರ್ ಹತ್ತಿ ಲೂಪ್ ರೋಡಲ್ಲಿ ಹೋಗ್ಬೇಕು. ಹೋದ್ರೆ ಸೀದಾ ರೇಸ್ ಕೋರ್ಸ್ ರೋಡಲ್ಲಿ ಹೋಗುತ್ತೆ. ರೇಸ್ ಕೋರ್ಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೂ 10 ಕಿಲೋಮೀಟ್ರ್ ಇದೆ. 10 ಕಿಲೋಮೀಟ್ರಿಗೆ ಇನ್ನೂ ಅರ್ಧ ಗಂಟೆ ತೋರಿಸ್ತಾ ಇದ್ದಾನೆ.
ನಾನು JP ನಗರ ಅಲ್ವಾ ಅಂತ ಎತ್ಕೊಂಡೆ. ನಿನ್ನೆ ಮೊನ್ನೆ ಥರ ಲೋಕಲ್ ಟ್ರಿಪ್ಪೇ ಮಾಡೋಣ ಅಂತ ಅಂದ್ಕೊಂಡು ಎತ್ಕೊಂಡೆ. ಇವರು ಬುಕ್ ಮಾಡಿಬಿಟ್ಟು ಫೋನ್ ಮಾಡಿ ಹೇಳಿದ್ರು, ಮತ್ತೆ ಕ್ಯಾನ್ಸಲ್ ಮಾಡಿ ಅಂದರೆ ಇವ್ರು ಏನು ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೋ. ಡ್ರೈವರ್ ರೀಸನ್ನ ಕ್ಯಾನ್ಸಲ್ ಮಾಡಿದ್ರೆ ಆ ಪರ್ಫಾರ್ಮೆನ್ಸ್ ಸ್ಕೋರು ಕೂಡ ಡೌನ್ ಆಗುತ್ತೆ ಅಂತೇಳಿ ಮತ್ತೆ ಯಾಕಪ್ಪ ಬೇಕೋ, ಇನ್ನೂ 10-12 ದಿನ ಇದೆ ಈ ತಿಂಗಳು, ಮತ್ತೆ ಸ್ಕೋರ್ ಕೂರ್ಸೋದು ಕಷ್ಟ ಆಗುತ್ತೆ ಅಂತೇಳಿ ಮಲ್ಟಿಪಲ್ ಸ್ಟಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ಲಿಂಗರಾಜಪುರಂ ಫ್ಲೈಓವರ್ ಹತ್ರ ಬಂದೆ, ಟ್ರಾಫಿಕ್ ಮಾತ್ರ ಕಡಿಮೆ ಆಗಿಲ್ಲ. ಕೊನೆಗೂ ಬಂದೆ, ಇನ್ನೊಂದು 2.5 ಕಿಲೋಮೀಟ್ರ್ 10 ನಿಮಿಷ ತೋರಿಸ್ತಾ ಇದೆ. ಸರ್ ಇಲ್ಲಿಗೆ ಅಲ್ಲ ಸರ್ ಮೆಟೀರಿಯಲ್? ಇಲ್ಲಿಗೆನಾ ಮೆಟೀರಿಯಲ್? Porter ಇಂದ ಬಂದಿದೆ.
ಹಲೋ.
ಪಕ್ಕದ ರೋಡ್ಗೆ ಹೋಗ್ಬೇಕಂತೆ, ಬನ್ನಿ ಹೋಗೋಣ. ಅನ್ಲೋಡ್ ಆಗ್ತದೆ. ಅನ್ಲೋಡ್ ಆದಮೇಲೆ ಅಮೌಂಟ್ ಎಲ್ಲ ಆನ್ಲೈನ್ ಮಾಡಿದ್ದಾರೆ. OTP ಬೇಕು. ಹಾಂ, ಕೊಡಿ ಕೊಡಿ, ಒಂದು ನಿಮಿಷ. ಹಾಂ, ಓಕೆ ಸರ್, ಎಂಡಾಗಿದೆ. Okay okay, thank you. ಅಲ್ಲಿ ಸೈಡ್ಗೆ ಹಾಕೊಳ್ಳೋಣ ಫಸ್ಟು, ಯಾಕೆಂದರೆ ಜಾಮ್ ಆಗ್ತಾ ಇದೆ, ಇಲ್ಲಿ ಜಾಗ ಇಲ್ಲ. ಆಮೇಲೆ ಡೀಟೇಲ್ ಹೇಳ್ತೀನಿ. ಡ್ರಾಪ್ ಮಾಡಿದೆ, ಇಲ್ಲೇ 800 ಕ್ರಾಸ್ ಹತ್ರನೇ ಕೂತಿದ್ದೀನಿ. ಏನಪ್ಪ ಅಂತಂದರೆ ಟೈಮ್ ನೋಡಿ, 12:30ಗೆ ಡ್ಯೂಟಿ ಬಂದಿದ್ದಿದ್ದು, ಆಲ್ಮೋಸ್ಟ್ 2:30 ಮುಗಿಸಿದ್ದೀನಿ. JP ನಗರ ಹಾಕಿದ್ರು, ಬಟ್ 800 ಕ್ರಾಸಲ್ಲಿ ಟ್ರಿಪ್ ಎಂಡ್ ಆಗಿದೆ. ನೆಕ್ಸ್ಟ್ ಯಾವ್ದಾನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಅರ್ನಿಂಗ್ಸು ಏನು ಎತ್ತ ಅಂತ ನಿಮಗೆ ಲಾಸ್ಟಲ್ಲಿ ಡೀಟೇಲ್ ಕೊಡ್ತೀನಿ. ಕೊನೆವರೆಗೂ ವೀಡಿಯೋ ನೋಡಿ. ಇವಾಗ ಯಾವ್ದಾನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ಹೆಣ್ಣು ಡ್ರಾಪ್ ಮಾಡಿ ಇಲ್ಲೇ ಕೂತ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. 2:30ಗೆ ಟ್ರಿಪ್ ಮುಗ್ದಿದ್ದು, 3:50 ಆಯಿತು. ಇಲ್ಲೇ 800 ಕ್ರಾಸಲ್ಲೇ ಕೂತ್ಕೊಂಡಿದ್ದೆ. ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ, ಇವಾಗ ಬಂತು. ಕಮ್ಮನಹಳ್ಳಿ ಪಿಕಪ್ ಇದ್ದಿದೆ, ರಾಂಪುರ ಡ್ರಾಪು. ಫಸ್ಟ್ ಹೋಗಿ ಪಿಕಪ್ ಮಾಡ್ಕೊತೀನಿ. ಅವ್ರ ಕಸ್ಟಮರು ಅರ್ಜೆಂಟ್ ಇದೆ ಸರ್, ಲೇಟ್ ಆಗುತ್ತೆ ಬರೋದು, ಕ್ಯಾನ್ಸಲ್ ಮಾಡ್ತೀನಿ ಅಂತ ಇದ್ದಾರೆ. ಇದು 10 ನಿಮಿಷ ತೋರಿಸ್ತಾ ಇದೆ, 10 ನಿಮಿಷ ಅಂತಲೇ ಹೇಳಿದೆ, ಆದರೂ ಅರ್ಜೆಂಟ್ ಇದೆ ಅಂದರು. ಆಮೇಲೆ ಇಲ್ಲ ಸರ್ 5 ನಿಮಿಷ ಬರ್ತೀನಿ ನೋಡಿ ಸರ್, ಇಲ್ಲೇ ಪಕ್ಕದಲ್ಲೇ ಇದ್ದೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಬೇಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಫಸ್ಟು. ಕ್ಯಾನ್ಸಲ್ ಮಾಡಿದ್ರೆ ಕಷ್ಟ, ಯಾಕೆಂದರೆ 1.5 ಅವರ್ ಗಾಡೀಲಿ ವೆಯ್ಟ್ ಮಾಡೋಷ್ಟರಲ್ಲಿ ನನಗೆ ತಲೆ ಕೆಟ್ಟೋಯ್ತು. ಏನೋ ಗೊತ್ತಿಲ್ಲ, ಈ ನಡುವೆ ಡ್ಯೂಟಿಗಳೇ ಇಲ್ಲ, ಅನ್ ಸೀಸನ್ನು ಏನೋ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಡಿಸೆಂಬರ್ ಎಂಡಲ್ಲಿ ಜನವರಿ ಫಸ್ಟ್ ವೀಕು ಸೆಕೆಂಡ್ ವೀಕ್ವರೆಗೂ ಡ್ಯೂಟಿಗಳಾಗಲ್ಲ. ನೋಡೋಣ ಹೆಂಗಾಗುತ್ತೆ. ಇದನ್ನು ಡ್ರಾಪ್ ಮಾಡಿ ಅಲ್ಲಿ ಎಷ್ಟೋ ತನಕ ವೆಯ್ಟ್ ಮಾಡಿಸ್ತಾನೆ ನೋಡೋಣ.
ಧೀರಜ್ ಇದ್ದಾರೆ.
ಆಯ್ತು ಸರ್, ಕಾಲ್ ಬೇಟಿಲ್ಲ. ನೀರಜ್ ಅಂತ. ಓಕೆ, ಅವರೇ ಪೇ ಮಾಡ್ತಾರಾ? ಎಷ್ಟು? 3 ಸೆಟ್ ಇದೆ.
4 ಸೆಟ್ ಇದೆ.
1, 2, 3. ಹಾಂ, ಒಳಗಡೆ ಒಂದು.
4.
ಹಾಂ, ಓಕೆ, 4 ಇದೆ. ಓಕೆ. ಇಲ್ಲ, ಡ್ರಾಪ್ ಲೊಕೇಶನ್ ಕರೆಕ್ಟ್ ಅಲ್ಲ ಸರ್?
ಕರೆಕ್ಟಾಗಿದೆ.
ಲೋಡಿಂಗ್ ಆಯಿತು, ಬಂದ ತಕ್ಷಣ ರೆಡಿ ಇದ್ವು. ಏನು ಮಾಡ್ತೀರಿ ಹೇಳಿ, ಕೂತಿ ಕೂತಿ ಬೇಜಾರಾದಾಗ ಯಾವುದೋ ಒಂದು ಬಂದರೆ ಎತ್ಕೊಂಡು ಹೋಗೋಣ ಅಂತ ಅನಿಸುತ್ತೆ. 8 ಕಿಲೋಮೀಟ್ರ್ ಅಷ್ಟೇ ಇರೋದು ಡ್ರಾಪು, ಏನು ಜಾಸ್ತಿ ದೂರ ಏನಿಲ್ಲ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ವರ್ಮ ಬ್ರಿಡ್ಜ್ ಹತ್ರ ಬಂದಿದ್ದೀನಿ, ಸಿಗ್ನಲ್ ಫುಲ್ ಜಾಮ್ ಆಗಿದೆ. ಡೀಸೆಲ್ಲು ಇವಾಗ ಖಾಲಿಯಾಗಿದೆ ನೋಡಿ. ಇವಾಗ ರೆಡ್ ಹತ್ರ ಬಂದಿದೆ. ಈ ಸಿಗ್ನಲ್ ಆದಮೇಲೆ ವರ್ಮ ರೋಡಲ್ಲೇ ಹೋಗಬೇಕು. ಮುಂದೆ ಎಲ್ಲಾದರೂ ಪೆಟ್ರೋಲ್ ಬಂಕ್ ಸಿಕ್ಕಿದ್ರೆ ಹಾಕ್ಸ್ಕೊತೀನಿ. ಇನ್ನು 6 ಕಿಲೋಮೀಟ್ರ್ 20 ನಿಮಿಷ ಇದೆ, ಹೋಗಿ ಡ್ರಾಪ್ ಮಾಡೋಣ. ಹಾಂ, ಸ್ಕ್ಯಾನರು ಅದೇನಾ? ನೋಡಿ, 450 ರೂಪಾಯಿ ಡೀಸೆಲ್ ಹಾಕ್ಸ್ದೆ. 3 ದಿನ ಆಗಿತ್ತು ಹಾಕ್ಸಿ. 3 ದಿನದಿಂದ ಒಂದಿನ 1,500, ಮತ್ತು ನೆನ್ನೆ 1,500. ಇವಾಗ ಹಾಕ್ಸಿದ್ದೀನಿ 450 ರೂಪಾಯಿ ಸೇಮ್ ಅಷ್ಟೇ ಹಾಕ್ಸೋದು ನಾನು. ಮತ್ತು ಅರ್ಧ ಟ್ಯಾಂಕ್ ಇದೆ. ಅರ್ಧ ಟ್ಯಾಂಕ್ ಅಂತಂದರೆ ಲಾಂಗ್ ಹೊಡೆದ್ರೆ ಇದು ಒಂದಿನ ಖಾಲಿಯಾಗಿ ಹೋಗುತ್ತೆ. ನೀವು ಲೋಕಲ್ ಮಾಡ್ತೀನಿ ಅಂತಂದರೆ 2 ದಿನ ಮೇಂಟೈನ್ ಮಾಡ್ಬೋದು. ಯಾಕೆ ಗೊತ್ತಾ, ಲೋಕಲಲ್ಲಿ ನಿಮ್ಗೆ ಜಾಸ್ತಿ ಗಾಡಿ ಓಡಲ್ಲ, ಮತ್ತು ಜಾಸ್ತಿ ಆರ್ಡ್ರುಗಳ್ನು ಮಾಡೋಕ್ಕಾಗಲ್ಲ ಲೋಕಲೇ ಮಾಡ್ತೀನಿ ಅಂತಂದರೆ. ಲ್ಯಾಂಡ್ ಮಾರ್ಕ್ ಅಂತ ಕೊಟ್ಟಿದ್ದಾರೋ ಇದು ಗ್ರಾನೈಟು ಅಥವಾ ಇಲ್ಲಿಗೆನಾ? ಹಲೋ ಸರ್, ಪೋಟ್ರಿಂದ ಡ್ರೈವರು ಸರ್. ಬೆಡ್ ಬಂದಿದೆ ಇಲ್ಲಿ, ಸ್ಕೋಪ್ ಗ್ರಾನೈಟ್ ಹತ್ರ ಇದ್ದೀನಿ. ಗ್ರಾನೈಟ್ ಒಳಗಡೆ ಬರಬೇಕಾ, ಪಕ್ಕದ ರೋಡಲ್ಲಿ ಬರಬೇಕಾ ಸರ್? ಒಳಗಡೆನೆ ಬನ್ನಿ ಅಂತಂದರು, ಇದ್ರೊಳಗಡೆ ಹೋಗಬೇಕು. ಚಾರ್ ಸೆಟ್ ಇದೆ. ಹಾಂ,
ये 4 सेट निकाल दो। 4 सेट।
ಅನ್ಲೋಡ್ ಆಯಿತು. ಇವಾಗ ಅಮೌಂಟ್ ಇಸ್ಕೊಂಡು ಹೋಗ್ತಾ ಇರೋದೆ. ಅಮೌಂಟ್ ಇಸ್ಕೊಂಡು ಎಲ್ಲಿ ಹೋಗ್ತೀರಾ ಅಲ್ಲೆಲ್ಲಾದ್ರೂ ರೋಡ್ ಸೈಡ್ ಹಾಕೊಳ್ಳೋದಷ್ಟೇ. ಇಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ದೆ. ಇವಾಗ ಒಂದು ಡ್ಯೂಟಿ ಬಂತು. 3 ಕಿಲೋಮೀಟ್ರ್ ಇದೆ ಪಿಕಪ್ಪು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಡ್ರಾಪು HAL ಅಂತ ಇದೆ. ಪಿಕಪ್ ಮಾಡ್ಕೊಂಡು ಆಮೇಲೆ ನೋಡೋಣ ಡೀಟೇಲ್ ಎಲ್ಲಿ ಏನು ಎತ್ತ ಅಂತ. ಈ ರೋಡಲ್ಲಿ ತೋರಿಸ್ತಾ ಇದೆ ಲೊಕೇಶನು. ಹಾಂ, ಇಲ್ಲೇ ಇದೆಯಲ್ಲ, ಆಲ್ ಕ್ರಾಫ್ಟ್ ಇದೆ. ಕ್ಲೋಸ್ ಆಗಿದೆಯಲ್ಲ? ಇಲ್ಲ ಇಲ್ಲ, ಓಪನ್ ಇದೆ. ಮನೆ ಹೋಗಿ ನೋಡೋಣ ಇರಿ. ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಸರ್, ಪೋಟ್ರಿಂದ ಗಾಡಿ ಬುಕ್ ಆಗಿದೆಯಾ? ಹಾಂ, ಇಂದಿರಾನಗರ್.
लगता है मीटर लंबा है।
ಲಂಬಾ ಕಿತ್ನಾ ಲಂಬಾ?
10 फीट का है।
10 ಫೀಟ್. ಟಾರ್ಪಲ್ ಗಾಡಿ
ಹಾಂ, ಏ ಹಾಕಕ್ಕಾಗತ್ತಂದ್ರೆ ಹೇಳಿ, ಒಂದು 50 ರುಪೀಸ್ ಎಕ್ಸ್ಟ್ರಾ ಕೊಡ್ತೀನಿ.
ಒಂದು 50 ರುಪೀಸ್ ಅವ್ರು ಹಿಡಿದ್ರೆ 500 ರೂಪಾಯಿ ಹಾಕ್ತಾರೆ ಸರ್ ಫೈನು.
ಫೈನ್ ಎಲ್ಲ ಯಾರು ಹಾಕಲ್ಲ ನಾ, ಬಿಡಿ, ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ.
ಅಲ್ಲ, ನೀವು ಎಕ್ಸ್ಟ್ರಾ ಕೊಟ್ಟು ನಮ್ಗೇನು ಎಕ್ಸ್ಟ್ರಾ ಬೇಡಿ. ಬೈ ಚಾನ್ಸ್ ಅವ್ರು ಹಿಡಿದ್ರೆ ಬಿಲ್ ಕೊಡ್ತೀನಿ, ಅದ್ರಲ್ಲಿ ನೀವು ಪೇ ಮಾಡಿ ಬಂದು.
ಅಣ್ಣ, ಹಂಗೆಲ್ಲ ಫೈನ್ ಎಲ್ಲ ಏನು ಹಾಕಲ್ಲ ಅವ್ರೆ.
ಹಾಂ,
ಅವ್ರು ಸ್ವಲ್ಪ ಜಾಸ್ತಿ ಔಷಧ ಬರಕ್ಕಾಗತ್ತೆ ಏನೋ. ಅಣ್ಣ, 5 ಮೀಟರ್ ಬರುತ್ತೆ.
ಒಂದು ನಾಲ್ಕು ಅಡಿ ಆಚೆ ಬರುತ್ತೆ.
ನಾಲ್ಕು ಕಡೆ ಹಾಕಿ ಹೆಂಗ್ ಬರುತ್ತೆ?
ಹಾಂ
ಸರಿ, ಬೇಡ ಬಿಡಿ, ನಾನು ಕ್ಯಾನ್ಸಲ್ ಮಾಡ್ತೀನಿ ಬಿಡಿ, ಏನಾಯ್ತು?
ಹಾಂ, ಓಕೆ.
ಓಕೆ.
ಹಾಂ, ಹಂಗೆ ತೊಗೊಬನ್ನಿ, 50 ರೂಪಾಯಿ ಕೊಡ್ತೀನಿ ಅಂತಾರೆ. ಪೊಲೀಸ್ ಫೈನ್ ಹಾಕಿದ್ರೆ 500 ರೂಪಾಯಿ ನನ್ನ ಕೈಯಿಂದ ಕೊಡ್ಬೇಕು ಅವ್ರಿಗೆ. ನೋಡಿ ಯಾವ್ಯಾವ ಥರ ಇದ್ದಾರೆ ಕಸ್ಟಮರ್ ಅಂತ. 10 ಅಡಿ ಲೆಂತ್ ಇದೆ. 50 ರೂಪಾಯಿ ಕೊಡ್ತೀನಿ ಅಂದರು ಬೇಡ, ಕ್ಯಾನ್ಸಲ್ ಮಾಡ್ತೀನಿ ಅಂದರು ಮಾಡ್ಕೊಳ್ಳಿ ಅಂತಂದೆ. ಅಲ್ಲಿ ಕಸ್ಟಮರ್ಗಳು ಗೊತ್ತಾಗಲ್ವ ಅಂತ. 10 ಅಡಿ ಐತೆ, ಅಟ್ಲೀಸ್ಟ್ ಅದೇನು ಪೊಲೀಸ್ ಫೈನ್ ಇದೆ, ಬಿಲ್ ತೊಗೊಬನ್ನಿ ನಾನು ಕೊಡ್ತೀನಿ ಅಂತಂದರೆ ಯಾರಾದರೂ ಸರಿ ತೊಗೊಂಡು ಹೋಗ್ತಾರೆ. 50 ರೂಪಾಯಿ ಕೊಡ್ತೀನಿ ಅಂತಂದರೆ ಅದು ಪೊಲೀಸ್ ಫೈನ್ ಬರೋದೇ 500 ರೂಪಾಯಿ. ಮಿಕ್ಕಿದ್ದು ಡ್ರೈವರ್ ಕೊಡಲ್ಲ, ಬಾಡಿಗೆನೇ ಅಷ್ಟು ಬರೋಲ್ಲ. ಏನೋ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಆಗುತ್ತೆ ಈ ಥರ. ಅದೊಂದು ಡ್ಯೂಟಿ ಕ್ಯಾನ್ಸಲ್ ಆಯಿತು, ಅಲ್ಲೇ ಪಕ್ಕದ ರೋಡಲ್ಲಿ ಬಿದ್ದಿದ್ದು. ಇವಾಗ ಒಂದು ಡ್ಯೂಟಿ ಬಂದಿದೆ. ಎಲ್ಲಿಗೆ ಅಂತಂದರೆ ಮಾರತಳ್ಳಿಗೆ ಬಿದ್ದೈತೆ. ಈ ಟ್ರಾಫಿಕಲ್ಲಿ ಇಲ್ಲಿ 3 ಕಿಲೋಮೀಟ್ರ್ ಬಂದೆ ಕ್ಯಾನ್ಸಲ್ ಮಾಡ್ದೆ. ಇದು 1.75 ಕಿಲೋಮೀಟ್ರ್ ಐತೆ. ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ.
क्या नाम से बुक है?
ಬುಕ್ಕಿಂಗ್ ಹಬ್ಬರ್ ಅಲ್ಲಿ ಮಾರತ್ತಳ್ಳಿ.
सर हाँ।
Hello hello, ಲೋಡಿಂಗ್ ಎಲ್ಲ ಆಯ್ತು, ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. 14 ಕಿಲೋಮೀಟರ್ ಇದೆ ಡ್ರಾಪ್, ಮಾರತಳ್ಳಿ ಬ್ರಿಡ್ಜ್ ಹತ್ರನೇ. ಹೋಗಿ ಡ್ರಾಪ್ ಮಾಡೋಣ. ಓ ಅಣ್ಣ, ಇದ್ಯಾಕೋ ಸರಿ. ಏ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ. ಸಾರಿ ಕೇಳ್ದಲ್ಲ ಒಟ್ಟಲ್ಲಿ, ಎಕ್ಸ್ಟ್ರೀಮ್ಲಿ ಸಾರಿ ಕೇಳ್ದ ಮಾತ್ರ. ಏನೋ ಬೈ ಚಾನ್ಸ್ ಮಿಸ್ ಆಯಿತು. ಹೆಲ್ಮೆಟ್ ಬೇರೆ ಹಾಕಿಲ್ವಲ್ಲ, ರೈಟ್ ಸೈಡಲ್ಲಿ ಪೊಲೀಸ್ನವ್ರು ಇದ್ರು, ಅದಕ್ಕೆ ಹಂಗೆ ಸಡನ್ ಆಗಿ ಎಳ್ದಿದ್ದು ಅನ್ಕೊಂತೀನಿ. ಏ ಪರವಾಗಿಲ್ಲ ಬ್ರೋ, ಏನು ಬೇಜಾರಿಲ್ಲ. ಪಾಪ ಪುನಃ ಬಂದು ಸಾರಿ ಕೇಳ್ತಾ ಇದ್ದಾರೆ. ಇಲ್ಲೇನೆ ಡ್ರಾಪು. ಕರೆಕ್ಟಾಗಿ 7 ಗಂಟೆಗೆ ಡ್ರಾಪ್ ಆಗಿದೆ. ಓಕೆ, ಟ್ರಿಪ್ ಎಲ್ಲ ಎಂಡ್ ಮಾಡಿಕೊಂಡು ಅಮೌಂಟ್ ಎಲ್ಲ ಇಸ್ಕೊಂಡಿದ್ದೀನಿ. ಅಲ್ಲೆಲ್ಲಾದ್ರೂ ಹೋಗಿ, ಇಲ್ಲೆಲ್ಲ ಪಾರ್ಕಿಂಗ್ ನಿಲ್ಸಕ್ಕೆ ಬಿಡಲ್ಲ ನೋಡಿ ಹೆಂಗೆ ನಿಂತಿದ್ದಾರೆ. ಅಲ್ಲಿ ಹೋಗಿ ಎಲ್ಲಾದರೂ ರೋಡ್ ಸೈಡ್ ಹಾಕೊಳ್ಳೋಣ ಗಾಡಿ. ಬಿದ್ದರೆ ನೋಡಬೇಕು, ಬೀಳ್ತಾವ ಏನೋ ಗೊತ್ತಿಲ್ಲ. ಮಾರತಳ್ಳಿ ಡ್ರಾಪ್ ಮಾಡಿ ಅಲ್ಲೊಂದು ಸ್ವಲ್ಪ ಹೊತ್ತು ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಬಂದೆ, ಎಲ್ಲೂ ಟ್ರಿಪ್ ಬರಲಿಲ್ಲ. ಇವಾಗ ಮಾರ್ಕೆಟ್ ಫ್ಲೈಓವರ್ ಇಳಿದು ಹೋಗ್ತಾ ಇದ್ದೀನಿ. ಇವತ್ತು 3 ಟ್ರಿಪ್ ಮಾಡಿದ್ದೀನಿ. ಕರೆಕ್ಟಾಗಿ 1560 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಬೆಳಗ್ಗೆದು ಮಿಸ್ ಅಡ್ರೆಸ್ ಹಾಕಿದ್ರಲ್ಲ, ಅದ್ರದ್ದು 712 ರೂಪಾಯಿ, ಎರಡನೇ ಟ್ರಿಪ್ದು 356, ಮೂರನೇ ಟ್ರಿಪ್ದು 492 ರೂಪಾಯಿ. ಒಟ್ಟಿಗೆ 1560 ರೂಪಾಯಿ ಅರ್ನಿಂಗ್ಸ್ ಆಗಿದೆ. 450 ರೂಪಾಯಿ ಡೀಸೆಲ್ ಹಾಕಿದ್ದೀನಿ. ಮಾರತಳ್ಳಿಯಿಂದ ಖಾಲಿ ಹೋಗ್ತಾ ಇದ್ದೀನಿ, ಯಾವುದೂ ಟ್ರಿಪ್ ಬರಲಿಲ್ಲ. ಇವತ್ತು ಆಗಿದ್ದಾಯಿತು, ನಾಳೆ ನೋಡ್ಕೊಳ್ಳೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. Okay, take care, bye bye, see you.